ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಭಾರತದ ಸಂವಿಧಾನ ಈ ಒಂದು ಪದ ಕೇಳಿದ ತಕ್ಷಣ ನಮಗೆಲ್ಲರಿಗೂ ಒಂದು ದೊಡ್ಡ ಪುಸ್ತಕ ನೆನಪಾಗತ್ತೆ, ನಮ್ಮ ದೇಶದ ಬೆನ್ನೆಲುಬು ಅಲ್ವಾ? ಆದರೆ ಈ ನಿಯಮಗಳ ಪುಸ್ತಕದ ಹಿಂದಿನ ಅಸ್ಲಿ ಕಥೆ ಏನ್ ಗೊತ್ತಾ? ಇದು ಕೇವಲ ಕೆಲವೇ ವರ್ಷಗಳಲ್ಲಿ ನಡೆದ ಮ್ಯಾಜಿಕ್ ಅಲ್ಲ, ಬದಲಿಗೆ ನೂರಾರು ವರ್ಷಗಳ ಒಂದು ರೋಚಕ ಪಯಣ. ಬನ್ನಿ, ಈ ಕಥೆಯೊಳಗೆ ಸ್ವಲ್ಪ ಆಳವಾಗಿ ಇಳಿದು ನೋಡೋಣ. ಹಾಗಾದ್ರೆ ಬನ್ನಿ, ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ನಮ್ಮ ಭಾರತದ ಸಂವಿಧಾನ ಒಂದೇ ರಾತ್ರಿಯಲ್ಲಿ ಬರೆದು ಮುಗಿಸಿದ್ದ? ಅಂದ್ರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಮಾರನೇ ದಿನಾನೇ ಯಾರೋ ಕೂತು ಸರಿ, ಇದೇ ನಮ್ಮ ರೂಲ್ ಬುಕ್ ಅಂತ ಫಿಕ್ಸ್ ಮಾಡ್ಬಿಟ್ರಾ? ಖಂಡಿತವಾಗಿಯೂ ಇಲ್ಲ. ಉತ್ತರ ಅಷ್ಟು ಸಿಂಪಲ್ ಅಲ್ಲ. ನಿಜ ಹೇಳ್ಬೇಕು ಅಂದ್ರೆ ಇದು ಶತಮಾನಗಳ ಆಡಳಿತದ ಅನುಭವ, ಕಾನೂನು ಪ್ರಕ್ರಿಯೆಗಳು ಮತ್ತೆ ಅದೆಷ್ಟೋ ರಾಜಕೀಯ ಚಳವಳಿಗಳ ಎಲ್ಲದರ ಒಂದು ಫಲಿತಾಂಶ. ಇದು ಒಂದು ನಿರಂತರ ವಿಕಾಸದ ಕಥೆಯೇ ಹೊರತು ಒಂದೇ ರಾತ್ರಿಯ ಮ್ಯಾಜಿಕ್ ಅಲ್ಲ. ಸರಿ, ಹಾಗಾದ್ರೆ ಈ ಇಡೀ ಪಯಣವನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವಿದನ್ನ 5 ಮುಖ್ಯ ಭಾಗಗಳಾಗಿ ವಿಂಗಡಿಸಿದ್ದೇವೆ. ಮೊದಲು ಸಂವಿಧಾನಕ್ಕಿಂತ ಮುಂಚೆ ನಮ್ಮಲ್ಲೂ ಯಾವ ಥರದ ಕಾನೂನುಗಳಿದ್ವು ಅಂತ ನೋಡೋಣ. ಆಮೇಲೆ ಬ್ರಿಟಿಷರ ಆಕ್ಟ್ಗಳ ಯುಗ, ಅದು ಹೇಗೆ ಅಡಿಪಾಯ ಹಾಕಿತು ಅಂತ ತಿಳಿಯೋಣ. ಮೂರನೇದಾಗಿ 1935ರ ಆ ನಿರ್ಣಾಯಕ ಬ್ಲೂ ಪ್ರಿಂಟ್ ಬಗ್ಗೆ ಮಾತಾಡೋಣ. ನಾಲ್ಕನೇದಾಗಿ ನಮ್ಮ ಸಂವಿಧಾನವನ್ನೇ ರಚನೆ ಮಾಡಿದ ಆ ಅಂತಿಮ ಹಂತ. ಮತ್ತು ಕೊನೆಯಲ್ಲಿ ನಮ್ಮ ಸಂವಿಧಾನವನ್ನ ರೂಪಿಸೋಕೆ ಇಡೀ ಜಗತ್ತಿನಿಂದ ಹೇಗೆ ಪ್ರೇರಣೆ ಸಿಕ್ತು ಅಂತ ನೋಡೋಣ. ಸರಿ, ಶುರು ಮಾಡೋಣ ನಮ್ಮ ಮೊದಲನೇ ಭಾಗದಿಂದ, ಸಂವಿಧಾನಕ್ಕೆ ಮುಂಚಿನ ಕಾನೂನುಗಳು. ಅಂದ್ರೆ ಈ ಮಾಡರ್ನ್ ಕಾನ್ಸ್ಟಿಟ್ಯೂಷನ್ ಅನ್ನೋ ಐಡಿಯಾ ಬರೋಕೆ ಮುಂಚೆ ಭಾರತದಲ್ಲಿ ಆಡಳಿತ ಹೇಗೆ ನಡೀತಿತ್ತು? ಯಾವುದೇ ರೂಲ್ಸ್ ಇರ್ಲಿಲ್ವಾ? ಖಂಡಿತ ಇತ್ತು. ನೋಡಿ, ಬ್ರಿಟಿಷರು ಬರೋಕು ಮುಂಚೆ ನಮ್ಮಲ್ಲಿ ಕಾನೂನುಗಳು ಹೆಚ್ಚಾಗಿ ಸಂಪ್ರದಾಯದ ಮೇಲೆ ನಿಂತಿದ್ವು. ಅಂದ್ರೆ ಧರ್ಮಶಾಸ್ತ್ರ, ಕೌಟಿಲ್ಯನ ಅರ್ಥಶಾಸ್ತ್ರ ಮತ್ತೆ ಶರಿಯತ್ನಂತಹ ಗ್ರಂಥಗಳೇ ಕಾನೂನ್ಗೆ ಆಧಾರವಾಗಿದ್ವು. ಮೌರ್ಯರ ಕಾಲದಲ್ಲಿ ಒಂದು ರೀತಿ ಇದ್ರೆ, ಗುಪ್ತರ ಕಾಲದಲ್ಲಿ ಇನ್ನೊಂದು, ಮೊಘಲರ ಕಾಲದಲ್ಲಿ ಮತ್ತೊಂದು, ಹೀಗೆ ಪ್ರತಿಯೊಂದು ಸಾಮ್ರಾಜ್ಯಕ್ಕೂ ತನ್ನದೇ ಆದ ನಿಯಮಗಳಿದ್ವು. ಆದ್ರೆ ಇವತ್ತಿನ ಸಂವಿಧಾನದ ಹಾಗೆ ಒಂದು ಸಿಂಗಲ್ ಬರೆದಿಟ್ಟ ಡಾಕ್ಯುಮೆಂಟ್, ಅದು ದೇಶದ ಪ್ರತಿಯೊಬ್ಬರಿಗೂ ಒಂದೇ ರೀತಿ ಅನ್ವಯ ಆಗೋದು, ಆ ಥರದ ವ್ಯವಸ್ಥೆ ಆಗಿರ್ಲಿಲ್ಲ. ಈಗ ನಾವು ಬರೋಣ ಕಥೆಯ ಒಂದು ಬಹುಮುಖ್ಯ ತಿರುವಿಗೆ, ಅಂದ್ರೆ ಬ್ರಿಟಿಷರ ಯುಗಕ್ಕೆ. ಅವರು ತಮ್ಮ ಆಡಳಿತಕ್ಕೆ ಸುಲಭ ಆಗ್ಲಿ ಅಂತ ಒಂದಾದ ಮೇಲೊಂದು ಕಾನೂನುಗಳನ್ನು ತಂದ್ರು. ಆದರೆ ಅವರಿಗೆ ಗೊತ್ತೇ ಇರಲಿಲ್ಲ, ಅವರು ತಂದ ಕಾನೂನುಗಳೇ ಅರಿಯದೆಯೇ ಭಾರತದ ಭವಿಷ್ಯದ ಸಂವಿಧಾನಕ್ಕೆ ಒಂದು ರೀತಿಲಿ ಅಡಿಪಾಯ ಹಾಕ್ತಿದವೆ ಅಂತ. ಈ ಟೈಮ್ಲೈನ್ ನೋಡಿ, ಇದು ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ. 1773ರಲ್ಲಿ ರೆಗ್ಯುಲೇಟಿಂಗ್ ಆಕ್ಟ್ ಬರುತ್ತೆ. ಇದು ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಮೊದಲ ರಾಜಕೀಯ ಕಾನೂನು ಅಂತಾನೆ ಹೇಳ್ಬೋದು. ಇದಾದ್ಮೇಲೆ 1858ರಲ್ಲಿ ಒಂದು ದೊಡ್ಡ ಬದಲಾವಣೆ. ಸಿಪಾಯಿ ದಂಗೆಯ ನಂತರ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಮುಗಿದು ಅಧಿಕಾರ ನೇರವಾಗಿ ಬ್ರಿಟಿಷ್ ರಾಣಿಯ ಕೈಗೆ ಹೋಗುತ್ತೆ. ಇದು ಭಾರತದ ಆಡಳಿತದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಆಮೇಲೆ ಬಂತು 1909 ಮತ್ತು 1919ರ ಸುಧಾರಣೆಗಳು. ಇವು ನಮ್ಮ ಇವತ್ತಿನ ಸಂಸತ್ತಿನ ವ್ಯವಸ್ಥೆಗೆ, ಅಂದ್ರೆ ಎರಡು ಸದನಗಳ ವ್ಯವಸ್ಥೆಗೆ ಒಂದು ರೀತಿಯಲ್ಲಿ ಅಡಿಪಾಯ ಹಾಕಿದ್ವು.
ಆದರೆ ಆ 1909ರ ಮಿಂಟೋ ಮಾರ್ಲೆ ಸುಧಾರಣೆ ಇದೆಯಲ್ಲ, ಅದೊಂದು ಬಹಳ ಮುಖ್ಯವಾದ ಹಾಗೇನೇ ಒಂದು ವಿವಾದಾತ್ಮಕವಾದ ಐಡಿಯಾವನ್ನ ತಂತು. ಅದೇ ಪ್ರತ್ಯೇಕ ಮತದಾರ ಕ್ಷೇತ್ರ ಅಥವಾ ಸೆಪರೇಟ್ ಎಲೆಕ್ಟೊರೇಟ್. ಇದರ ಅರ್ಥ ಏನು ಅಂದ್ರೆ, ಒಂದು ನಿರ್ದಿಷ್ಟ ಧರ್ಮದ ಜನರು ತಮ್ಮ ಧರ್ಮದ ಅಭ್ಯರ್ಥಿಗೆ ಮಾತ್ರ ವೋಟ್ ಹಾಕಬೇಕು. ಈ ಒಂದು ನಿರ್ಧಾರ ಭಾರತದ ರಾಜಕೀಯದಲ್ಲಿ ಒಡೆದು ಆಳುವ ನೀತಿಯ ಬೀಜವನ್ನ ಬಿತ್ತು. ಇದು ಮುಂದೆ ದೇಶ ವಿಭಜನೆಯವರೆಗೂ ಪ್ರಭಾವ ಬೀರಿತು. ಅಷ್ಟು ದೊಡ್ಡ ಇಂಪ್ಯಾಕ್ಟ್. ಬ್ರಿಟಿಷರು ತಂದ ಎಲ್ಲ ಕಾಯ್ದೆಗಳ ಪೈಕಿ ಒಂದು ಆಕ್ಟ್ ಮಾತ್ರ ಅತ್ಯಂತ ಪ್ರಮುಖವಾದ್ದು. ಯಾಕಂದ್ರೆ ಅದನ್ನ ನಮ್ಮ ಸಂವಿಧಾನದ ನೇರ ಪೂರ್ವಜ ಅಂತಾನೇ ಕರೀತಾರೆ. ಅದರ ಮೂಲ ನೀಲನಕ್ಷೆ ಅದು. ಹೌದು, ಅದುವೇ 1935ರ ಭಾರತ ಸರ್ಕಾರಿ ಕಾಯ್ದೆ. ಬಹುತೇಕ ಎಲ್ಲ ತಜ್ಞರು ಮತ್ತು ಇತಿಹಾಸಕಾರರು ಒಪ್ಪೋ ವಿಷಯ ಏನಂದ್ರೆ, ಇದೇ ನಮ್ಮ ಆಧುನಿಕ ಸಂವಿಧಾನದ ಅಡಿಪಾಯ. ಅಕ್ಷರಶಃ ನಮ್ಮ ಸಂವಿಧಾನದ ಅಸ್ಥಿಪಂಜರವೇ ಈ ಕಾಯ್ದೆಯಿಂದ ಬಂದಿದೆ ಅಂದ್ರೆ ತಪ್ಪಾಗಲ್ಲ. ಹಾಗಾದ್ರೆ ಈ ಕಾಯ್ದೆಯಿಂದ ನಾವೇನೇನ್ ತಗೊಂಡ್ವಿ ನೋಡಿ. ಮೊದಲನೇದಾದಿ ಫೆಡರಲ್ ವ್ಯವಸ್ಥೆ, ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಅಧಿಕಾರ ಹಂಚೋದು. ಎರಡನೇದು ಪ್ರಾಂತೀಯ ಸ್ವಾಯತ್ತತೆ, ಅಂದ್ರೆ ರಾಜ್ಯಗಳಿಗೆ ತಮ್ಮದೇ ಆದ ವಿಷಯಗಳಲ್ಲಿ ಸ್ವತಂತ್ರವಾಗಿ ನಿರ್ಧಾರ ತಗೊಳ್ಳೋಕೆ ಅವಕಾಶ. ಇದರ ಜೊತೆಗೆ ಇವತ್ತು ನಾವು ನೋಡೋ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇದೆಯಲ್ಲ, ಅದರ ಮೂಲ ಕೂಡ ಇಲ್ಲೇ ಇದೆ. ಆಡಳಿತಾತ್ಮಕ ಅಧಿಕಾರಗಳನ್ನು ಹೇಗೆ ವಿಭಜಿಸಬೇಕು ಅನ್ನೋ ಐಡಿಯಾ ಕೂಡ. ಇವೆಲ್ಲವೂ 1935ರ ಕಾಯ್ದೆಯ ಬಳುವಳಿಗಳೇ. ಸರಿ, ಕಥೆಯ ಅಂತಿಮ ಮತ್ತು ಅತ್ಯಂತ ರೋಚಕ ಹಂತಕ್ಕೆ ಬಂದಿದ್ದೇವೆ. ಸ್ವಾತಂತ್ರ್ಯ ಸಿಕ್ಕಾಗಿದೆ. ಈಗ ಒಂದು ಹೊಸ ರಾಷ್ಟ್ರಕ್ಕೆ ಒಂದು ಹೊಸ ನಿಯಮಗಳ ಪುಸ್ತಕವನ್ನೇ ರಚನೆ ಮಾಡಬೇಕು. ಆ ಫೈನಲ್ ಸ್ಪ್ರಿಂಟ್ ಶುರುವಾಯಿತು. ಹಾಗಾದ್ರೆ ಈ ಐತಿಹಾಸಿಕ ಪ್ರಕ್ರಿಯೆ ಹೇಗೆ ನಡೆತು? ಮೊದಲನೇ ಹೆಜ್ಜೆ 1946ರಲ್ಲಿ ಸಂವಿಧಾನ ಸಭೆ ಸ್ಥಾಪನೆಯಾಯಿತು. ಆಮೇಲೆ ಅದರೊಳಗೆ ಒಂದು ಕರಡು ಸಮಿತಿಯನ್ನ ರಚಿಸಲಾಯಿತು. ಅದರ ನೇತೃತ್ವ ವಹಿಸಿದ್ದು Dr. BR Ambedkar ಅವರು. ಅವರು ಮತ್ತು ಅವರ ತಂಡ ದೇಶದ ಭವಿಷ್ಯವನ್ನ ಬರೆಯೋ ಜವಾಬ್ದಾರಿ ಹೊತ್ಕೊಂಡ್ರು. ಸುಮಾರು 3 ವರ್ಷಗಳ ಕಾಲ ಚರ್ಚೆ, ವಾದವಿವಾದ, ತಿದ್ದುಪಡಿಗಳು ಇದೆಲ್ಲ ಆದ್ಮೇಲೆ ನವೆಂಬರ್ 26, 1949ರಂದು ನಮ್ಮ ಸಂವಿಧಾನವನ್ನ ಅಂಗೀಕರಿಸಲಾಯಿತು. ಮತ್ತು ಕೊನೆಗೆ ಆ ಐತಿಹಾಸಿಕ ದಿನ ಬಂದೇ ಬಿಡ್ತು. ಜನವರಿ 26, 1950. ಆ ದಿನ ನಮ್ಮ ಸಂವಿಧಾನ ಸಂಪೂರ್ಣವಾಗಿ ಜಾರಿಗೆ ಬಂತು. ಆ ಒಂದು ಕ್ಷಣದಿಂದ ಭಾರತ ಅಧಿಕೃತವಾಗಿ ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಬದಲಾಯಿತು. ಇದೇ ದಿನವನ್ನ ನಾವು ಪ್ರತಿ ವರ್ಷ ತುಂಬಾನೇ ಹೆಮ್ಮೆಯಿಂದ ಗಣರಾಜ್ಯೋತ್ಸವ ಅಂತ ಆಚರಿಸ್ತೀವಿ ಅಲ್ವಾ? ಅದೇ ಒಂದು ನಿಮಿಷ, ನಮ್ಮ ಸಂವಿಧಾನ ಕೇವಲ ಬ್ರಿಟಿಷ್ ಕಾಯ್ದೆಗಳ ಮುಂದುವರಿದ ಭಾಗ ಅಷ್ಟೇನಾ? ಖಂಡಿತ ಇಲ್ಲ. ಅದರ ರಚನಾಕಾರರು ಇಡೀ ಜಗತ್ತನ್ನೇ ಜಾಲಾಡಿ ಅಲ್ಲಲ್ಲಿ ಸಿಕ್ಕ ಅತ್ಯುತ್ತಮ ಮುತ್ತುಗಳನ್ನ ಹೆಕ್ಕಿ ತಂದು ಒಂದು ಸುಂದರವಾದ ಮಾಲೆ ಪೋಣಿಸಿದ್ರು. ಇದು ನಿಜಕ್ಕೂ ಒಂದು ಗ್ಲೋಬಲ್ ಟೇಪೆಸ್ಟ್ರಿ ಇದ್ದಾಗೆ.
ನಮ್ಮ ಸಂವಿಧಾನದ ಶಿಲ್ಪಿಗಳು ಪ್ರಪಂಚದ ಬೇರೆ ಬೇರೆ ದೇಶಗಳ ಸಂವಿಧಾನಗಳನ್ನ ಬಹಳ ಆಳವಾಗಿ ಅಧ್ಯಯನ ಮಾಡಿದ್ರು. ಅಲ್ಲಿರೋ ಅತ್ಯುತ್ತಮ ಪ್ರಜಾಪ್ರಭುತ್ವದ ತತ್ವಗಳನ್ನ ಗುರುತಿಸಿದ್ರು. ಆದರೆ ಅವರು ಸುಮ್ಮನೆ ಕಾಪಿ ಪೇಸ್ಟ್ ಮಾಡಲಿಲ್ಲ. ಬದಲಿಗೆ ಆ ತತ್ವಗಳನ್ನ ನಮ್ಮ ದೇಶದ ಅಗತ್ಯಗಳಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ಮಣ್ಣಿನ ಗುಣಕ್ಕೆ ತಕ್ಕಂತೆ ಅಳವಡಿಸ್ಕೊಂಡ್ರು. ಅದು ಇದರ ವಿಶೇಷತೆ. ಈ ಸ್ಲೈಡ್ ನೋಡಿ, ಈ ಜಾಗತಿಕ ಪ್ರೇರಣೆಗಳನ್ನ ಎಷ್ಟು ಚೆನ್ನಾಗಿ ತೋರಿಸುತ್ತೆ. ಉದಾಹರಣೆಗೆ ಬ್ರಿಟನ್ನಿಂದ ಸಂಸದೀಯ ವ್ಯವಸ್ಥೆಯನ್ನ ತಗೊಂಡ್ವಿ, ಯಾಕಂದ್ರೆ ನಮಗ ಆ ವ್ಯವಸ್ಥೆ ಈಗಾಗಲೇ ಪರಿಚಯ ಇತ್ತು. ಅಮೆರಿಕಾದಿಂದ ಪ್ರತಿಯೊಬ್ಬ ಪ್ರಜೆಯನ್ನ ರಕ್ಷಿಸೋ ಮೂಲಭೂತ ಹಕ್ಕುಗಳು ಮತ್ತೆ ನ್ಯಾಯಾಂಗ ವಿಮರ್ಶೆಯಂತಹ ಪ್ರಮುಖ ಐಡಿಯಾಗಳನ್ನ ತಗೊಂಡ್ವಿ. ಐರ್ಲೆಂಡಿಂದ ಸರ್ಕಾರಕ್ಕೆ ಮಾರ್ಗದರ್ಶನ ನೀಡುವ ರಾಜ್ಯ ನಿರ್ದೇಶಕ ತತ್ವಗಳು ಮತ್ತು ಫ್ರಾನ್ಸ್ನ ಮಹಾನ್ ಕ್ರಾಂತಿಯಿಂದ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದಂತಹ ಆದರ್ಶಗಳನ್ನು ಅಳವಡಿಸ್ಕೊಂಡ್ವಿ. ಹಾಗಾಗಿ ಕೊನೆಯಲ್ಲಿ ಹೇಳೋದಾದ್ರೆ, ನಮ್ಮ ಸಂವಿಧಾನ ಅನ್ನೋದು ಬ್ರಿಟಿಷ್ ಕಾನೂನು ಪರಂಪರೆ, ಜಗತ್ತಿನ ಶ್ರೇಷ್ಠ ಪ್ರಜಾಪ್ರಭುತ್ವದ ಆದರ್ಶಗಳು ಮತ್ತು ನಮ್ಮದೇ ಆದ ಭಾರತೀಯ ಸಾಂಸ್ಕೃತಿಕ ಸಂದರ್ಭ, ಈ ಮೂರರ ಒಂದು ಅದ್ಭುತ ವಿಶಿಷ್ಟವಾದ ಮಿಶ್ರಣ. ಬೇರೆ ಕಡೆಯಿಂದ ಸ್ಫೂರ್ತಿ ಪಡೆದ್ರೂ ಇದು ಅಪ್ಪಟ ಭಾರತೀಯ, ನಮಗಾಗಿಯೇ ನಮ್ಮಿಂದಲೇ ರಚಿತವಾದ ಒಂದು ಅನನ್ಯ ದಾಖಲೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಸಂವಿಧಾನವನ್ನ ಕೇವಲ ಒಂದು ಪುಸ್ತಕ ಅಂತ ನೋಡಬಾರ್ದು, ಅದೊಂದು ಜೀವಂತ ದಾಖಲೆ, ಅಂದ್ರೆ ಕಾಲಕ್ಕೆ ತಕ್ಕಂತೆ ಬದಲಾಗುವ ಒಂದು ಶಕ್ತಿ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಜೀವಂತ ದಾಖಲೆಯ ಮುಂದಿನ ಅಧ್ಯಾಯ ಏನಾಗಿರಬಹುದು? ಅದನ್ನ ಬರೆಯೋರು ಯಾರು? ಬಹುಶಃ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.